ವಿಜಯ ಕರ್ನಾಟಕ ಪತ್ರಿಕೆ ವತಿಯಿಂದ ಸುಪರ್ ಸ್ಟಾರ್ ರೈತ ಪುರಸ್ಕಾರ ಸಮಾರಂಭ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಲ್ಲಾಧಿಕಾರಿ ವೈಶಾಲಿ ಎಂಎಲ್ ವಹಿಸಿದ್ದರು. ಸಮಾರಂಭದಲ್ಲಿ ಜಿಲ್ಲಾಧಿಕಾರಿಗಳು ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳಿಂದ ಜಿಲ್ಲೆಯ ಏಳು ರೈತರಿಗೆ ಪುರಸ್ಕಾರವನ್ನು ಪ್ರದಾನ ಮಾಡಿರುವಂಥದ್ದು. ಸೋಮವಾರ ಪಟ್ಟಣದ ದೇವರಾಜ ಅರಸು ಸಭಾಭವನದಲ್ಲಿ ವಿಜಯ ಕರ್ನಾಟಕ ಪತ್ರಿಕೆ ಹಮ್ಮಿಕೊಂಡಿದ್ದ ಗದಗ ಜಿಲ್ಲಾ ಮಟ್ಟದ ಆರನೇ ವರ್ಷದ ವಿಜಯ ಕರ್ನಾಟಕ ಸುಪರ್ ಸ್ಟಾರ್ ರೈತ ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ಇಪ್ಪತ್ನಾಲ್ಕನೇ ಸಾಲಿನ ಪುರಸ್ಕಾರ ಪ್ರದಾನ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಏಳು ರೈತರಿಗೆ ಸನ್ಮಾನಿಸಿ ದೀಪ ಬೆಳಗಿಸುವುದರೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕೃಷಿ ಕ್ಷೇತ್ರದಲ್ಲಿ ಗಣನೀಯ ಸಾಧನೆ ಮಾಡಿದ ರೈತರನ್ನು ಗುರುತಿಸಿ ಆದರ್ಶಿಸಿ ವಿಜಯ ಕರ್ನಾಟಕ ಪತ್ರಿಕೆ ಪುರಸ್ಕಾರ ನೀಡುತ್ತಿರುವುದು ಶ್ಲಾಘನೀಯ ಎಂದು ಜಿಲ್ಲಾಧಿಕಾರಿ ವೈಶಾಲಿ ಎಂಎಲ್ ಹೇಳಿದರು. ಸಾಮಾನ್ಯವಾಗಿ ರೈತ ಎಲ್ಲ ರಂಗದಲ್ಲೂ ಕಷ್ಟಪಡುತ್ತಿದ್ದಾನೆ. ಹವಾಮಾನ ವೈಪರೀತ್ಯ, ಕೀಟಬಾಧೆಗಳು, ಮಣ್ಣಿನ ಸಾರಾಂಶ ಕೊರತೆ, ಇನ್ನೂ ಹಲವಾರು ಸವಾಲುಗಳನ್ನು ಪ್ರತಿ ವರ್ಷವೂ ಕೂಡ ರೈತ ಎದುರಿಸುತ್ತಿದ್ದಾನೆ ಎಂದರು.
ಆ, ನಾನು ರೈತ ಕುಟುಂಬದಿಂದ ಬಂದಿರೋದ್ರಿಂದನೇ ನಂಗೆ ರೈತರ ನಿಜವಾದ ನೋವೇನು, ಅವ್ರದ್ದು ನಲಿವೇನು ಅನ್ನೋದು ನನಗೆ ಗೊತ್ತಿದೆ. ಯಾಕೆಂದ್ರೆ ಒಂದು ಡಾಕ್ಯುಮೆಂಟ್ಸ್ ಅವ್ರದ್ದೇನಾರ ಸರಿಪಡಿಸ್ಬೇಕಂದ್ರೆ ಅವರು ಕಂದಾಯ ಇಲಾಖೆಗೆ ಅಲೆಯೋದಾಗಿರ್ಬೋದು, ಸರ್ವೆ ಇಲಾಖೆಗೆ ಅಲೆಯೋದಾಗಿರ್ಬೋದು, ಸಬ್ ರಿಜಿಸ್ಟರ್ ಕಚೇರಿಗೆ ಹೋಗೋದಾಗಿರ್ಬೋದು, ಸರ್ಕಾರದಿಂದ ಬಂದಿರೋ ಬೆನಿಫಿಟ್ಸ್ಗಳನ್ನ ಪಡೆಯೋದಕ್ಕೆ ಅವರಲ್ಲಿರುವ ಒಂದು ಶ್ರಮ, ಮತ್ತೆ ಅವ್ರ ಜೊತೆಗೆ ರೈತರ ಜೊತೆಗೆ ಆ, ಹವಾಮಾನಗಳು, ಹವಾಮಾನ ವೈಪರೀತ್ಯಗಳು, ಕೀಟಬಾಧೆಗಳು ಅಥವಾ ಮಣ್ಣಿನ ಸಾರಾಂಶ ಇಲ್ಲದೇ ಇರೋದು, ಸುಮಾರಷ್ಟು ಅವರಿಗೆ ಒಂದು ಚಾಲೆಂಜಿಂಗ್ ಆಗಿರುವ ಒಂದು ಆ, ಸನ್ನಿವೇಶಗಳು ಒಂದಲ್ಲ ಒಂದು ವರ್ಷ ಅವರನ್ನ ಕಾಡ್ತಾ ಇರುತ್ತೆ. ಇವಿಷ್ಟು ಸಮಸ್ಯೆಗಳ ನಡುವೆ ಅವರು.
ಈ ವೇಳೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿಎಸ್ ನೇಮಗೌಡ ಮಾತನಾಡಿ, ಪ್ರಸ್ತುತ ರೈತರನ್ನ ಕೆಳಮಟ್ಟದಲ್ಲಿ ನೋಡೋ ದಿನಮಾನದಲ್ಲಿ ಒಳ್ಳೆಯ ರೈತರನ್ನ ಗುರುತಿಸಿ ವಿಜಯ ಕರ್ನಾಟಕ ಪತ್ರಿಕೆ ಪ್ರೋತ್ಸಾಹಿಸುತ್ತಿರುವುದು ಅತ್ಯಂತ ಹೆಮ್ಮೆಯ ಸಂಗತಿ. ಕೃಷಿಯನ್ನ ಜೀವನೋಪಾಯವಾಗಿ ಬಳಸಿಕೊಳ್ಳುವುದೇ ಪ್ಯಾಷನ್ನಾಗಿ ಬಳಸಿಕೊಂಡಾಗ ಮಾತ್ರ ಜಯ ಸಾಧಿಸಬಹುದು. ರೈತಾಪಿ ವರ್ಗವನ್ನು ಯಾವತ್ತೂ ಕೀಳರಿಮೆಯಲ್ಲಿ ನೋಡುವುದು ಬೇಡ. ಎಲ್ಲ ಉದ್ಯೋಗಕ್ಕೂ ಅದರದ್ದೇ ಆದ ಪ್ರಾಮುಖ್ಯತೆ ಇದೆ ಎಂದು ಹೇಳಿದರು. ಕೋವಿಡ್ ಮಹಾಮಾರಿ ಆವರಿಸಿದ ಸಂದರ್ಭದಲ್ಲಿ ಅಮೆರಿಕದಲ್ಲಿ ಉದ್ಯೋಗ ಮಾಡುತ್ತಿರುವವರೆಲ್ಲ ತಮ್ಮ ತಾಯ್ನಾಡಿಗೆ ಮರಳಿ ಕೃಷಿಯನ್ನು ಅವಲಂಬಿಸಿದ್ದು ನಮಗೆಲ್ಲ ನೆನಪಿದೆ. ಹಾಗಾಗಿ ರೈತರನ್ನು ಕೀಳರಿಮೆಯಲ್ಲಿ ನೋಡೋದು ಬೇಡ. ಪ್ರತಿ ವರ್ಷ ಇವರ ರೈತ ಪುರಸ್ಕಾರದ ಕಾರ್ಯ ಯಶಸ್ವಿಯಾಗಲಿ ಎಂದು ಹಾರೈಸಿದರು.
ರೈತರು ಅಂದರೆ ಎಲ್ಲರೂ ಸ್ವಲ್ಪ ಕಡಿಮೆ ಮಟ್ಟದಲ್ಲಿ ನೋಡುವಂಥ ಒಂದು ಆ, ಏನು ಸ- ಸಂದರ್ಭದಲ್ಲಿ ಅವ್ರನ್ನ ಗುರುತಿಸಿ ಒಳ್ಳೆಯ ರೈತರಿಗೆ ಪ್ರೋತ್ಸಾಹ ಮಾಡ್ತಾ ಇರುವಂಥ ಒಂದು ಕೆಲಸ ಆ, ಇದು ಹೀಗೆ ಸಾಗಲಿ, ಅತ್ಯಂತ ಯಶಸ್ವಿಯಾಗಿ ಸಾಗಲಿ ಅಂತ ನಾನು ಆಶಿಸ್ತೇನೆ.
ಮೇಡಮ್ ಅವರು ಡೀಟೇಲ್ ಆಗಿ ಹೇಳಿದಾರೆಲ್ಲ ಇದ್ರ ಬಗ್ಗೆ. ನಾವು ಕೂಡ ಬೇಸಿಕಲಿ ರೈತರ ಮಕ್ಕಳು. ಸೊ ನಾವು ನೋಡಿದ್ದೀವಿ ರೈತ ರೈತಾಪಿ ಹೇಗಿರುತ್ತೆ ಏನು ಅಂತೇಳಿ. ಒಂದು ಎರಡು ಮಾತು ನಾನು ಇದ್ರ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನಂದರೆ, ಈ ಅಗ್ರಿಕಲ್ಚರ್ ಅನ್ನೋದನ್ನು ಒಂದು ಲೈವ್ಲಿಹುಡ್ ಆಗಿ ತಗೊಳ್ಳೋದಕ್ಕಿಂತ ಆ್ಯಸ್ ಅ ಪ್ಯಾಷನ್ ಆಗಿ ತಗೋಬೇಕು ಅಂತ. ಯಾವುದೇ ಉದ್ಯೋಗವನ್ನು ಬರೀ ಜೀವನೋಪಾಯಕ್ಕಾಗಿ ಅಲ್ಲ, ಅದೊಂದು ಪ್ಯಾಷನ್. ಯಾವುದೇ ಒಂದು ಉದ್ಯೋಗವನ್ನು ನಾವು ಎಷ್ಟು ಪ್ರೀತಿ, ಎಷ್ಟು ಭಕ್ತಿಯಿಂದ ಮಾಡ್ತೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಗೆ ಅನಿಸ್ಬೋದು.
ಈ ಸಂದರ್ಭದಲ್ಲಿ ಜಿಲ್ಲಾ ಕೃಷಿ ಇಲಾಖೆ ಅಧಿಕಾರಿ ಬಿಎಚ್ ತಾರಾಮಣಿ, ತಹಶೀಲ್ದಾರ್ ಅನಿಲ್ ಬಡ್ಗೇರ್, ಕ್ರೈಂ ಪಿಎಸ್ಐ ಚಂದ್ರಶೇಖರ್ ಬಬಲಿ, ವಿಜಯ ಕರ್ನಾಟಕ ಪತ್ರಿಕೆ ಸ್ಥಾನಿಕ ಸಂಪಾದಕ ಬಂಡು ಕುಲಕರ್ಣಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ನಿಂಗಪ್ಪ ಓಲೇಕಾರ್, ತಾಲೂಕು ಹಿಂದುಳಿದ ಇಲಾಖೆ ಅಧಿಕಾರಿ ಮರಿಗೌಡ ಸುರ್ಕೋಡ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಶರಣಯ್ಯ ಕುಲಕರ್ಣಿ, ತೋಟಗಾರಿಕೆ ಅಧಿಕಾರಿ ಸುರೇಶ್ ಕುಂಬಾರ್, ಮಕ್ಕಳ ಕಲ್ಯಾಣ ಅಧಿಕಾರಿ ಮೃತ್ಯುಂಜಯ ಗುಡ್ಡದಾನ್ವೇರಿ, ಕೃಷಿ ಇಲಾಖೆ ಅಧಿಕಾರಿ ರೇವಣಪ್ಪ ಮನಗೂಳಿ, ಶರಣು ಅಂಗಡಿ, ವಿವಿ ಕಪ್ಪತ್ನವರ್, ಎಚ್ಎಂ ದೇವಗಿರಿ, ತಾಲೂಕಾ ನೌಕರ ಸಂಘದ ಅಧ್ಯಕ್ಷ ಶರಣಬಸವಗೌಡ ಪಾಟೀಲ್, ಸಿಸಿ ನೂರ್ ಶೆಟ್ಟರ್, ಎಂಕೆ ಲಮಾಣಿ, ತಿಪ್ಪಣ್ಣ ಕೊಂಚಿಗೇರಿ, ಸಂದೀಪ ಕಪ್ಪತ್ನವರ್, ಅಕ್ಬರ್ ಸಾಬ್ ಯಾದಗಿರಿ, ದೇವಪ್ಪ ಲಮಾಣಿ ಹಾಗೂ ಜಿಲ್ಲೆಯ ಅನೇಕ ಪ್ರಗತಿಪರ ರೈತರು, ಸ್ಥಳೀಯ ಮುಖಂಡರು ಈ ವೇಳೆ ಉಪಸ್ಥಿತರಿದ್ದರು.